ನಮಸ್ಕಾರ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಉಪನ್ಯಾಸಕರಿಗೆ ಬಿ.ಎಡ್ ಮಾಡೋದಕ್ಕೆ ಮತ್ತೊಂದು ಅವಕಾಶವನ್ನು ಸರ್ಕಾರ ಕಲ್ಪಿಸಿಕೊಡ್ತಾ ಇದೆ. ಹೌದು, ಬಿ.ಎಡ್ ಕಡ್ಡಾಯಕ್ಕೆ ಸಂಬಂಧಪಟ್ಟಂತೆ PU lecturer ಆಗಬೇಕು ಅಂದ್ರೆ ಈಗ ಸದ್ಯ PG plus B.Ed ಶೈಕ್ಷಣಿಕ ಅರ್ಹತೆನ ನಿಗದಿಪಡಿಸಲಾಗಿದೆ. ಸೊ ನೀವು MA B.Ed ಅಥವಾ MCom B.Ed ಅಥವಾ MSc B.Ed ಮಾಡಿದ್ರೆ ಅಂದ್ರೆ ನೀವು PU ಉಪನ್ಯಾಸಕರಾಗಿ ನೇಮಕಾತಿಯಾಗೋದಕ್ಕೆ, ಕಾರ್ಯನಿರ್ವಹಿಸೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಇದು ಸರ್ಕಾರಿ ಮತ್ತು ಅನುದಾನಿತ ಇಬ್ಬರಿಗೂ ಕೂಡ ಸಂಬಂಧಪಡುವಂಥದ್ದು. ಆದರೆ ಈ ಹಿಂದೆ ನಡೆದಂತಹ ಒಂದು ನೇಮಕಾತಿಯಲ್ಲಿ ಕೆಲವರಿಗೆ ಬಿ.ಎಡ್ ಇರಲಾರದೆ ಕೇವಲ PG ಆಧಾರದ ಮೇಲೆ ಉಪನ್ಯಾಸಕರಾಗೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡಲಾಗಿತ್ತು. ಸೊ ಈ ಹಿಂದೆ ಕೂಡ ನಾನು ಇದಕ್ಕೆ ಸಂಬಂಧಪಟ್ಟಂತ ಒಂದು ವಿಡಿಯೋನ ಮಾಡಿದ್ದೆ. ಆದರೆ ಆವಾಗ ಅವರಿಗೆ ವೇತನ ಸಹಿತವಾಗಿ ರಜೆಯನ್ನು ಮಂಜೂರು ಮಾಡಿ ಅವರಿಗೆ ಬಿ.ಎಡ್ ಅನ್ನು ಕಂಪ್ಲೀಟ್ ಮಾಡಿಕೊಳ್ಳೋದಕ್ಕೆ ಅವಕಾಶ ಕೊಡಬೇಕು ಅನ್ನುವಂಥ ಒಂದು ಕೂಗು ಕೇಳಿಬಂದಿತ್ತು. ಸೊ ಇದೀಗ ಸರ್ಕಾರ ಅವರಿಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ. ಒಟ್ಟು 364 ಉಪನ್ಯಾಸಕರಿಗೆ ವೇತನ ಪಡೆದು ಬಿ.ಎಡ್ ಅನ್ನು ಪೂರೈಸಿಕೊಳ್ಳೋದಕ್ಕೆ ಅವಕಾಶ ಕೊಟ್ಟಿದೆ. ಸೊ ಇನ್ ಮುಂದೆ ಕೂಡ ನೀವೇನಾದರೂ PU lecturer ಆಗಬೇಕು ಅಂತಂದ್ರೆ ನಿಮಗೆ ಕಡ್ಡಾಯವಾಗಿ PG plus B.Ed ಅರ್ಹತೆ ಈಗಾಗಲೇ ನಿಗದಿಪಡಿಸಲಾಗಿದೆ. ಬಟ್ ಒಂದು ನೇಮಕಾತಿಯಲ್ಲಿ 364 ಉಪನ್ಯಾಸಕರಿಗೆ ಈ ಅವಕಾಶವನ್ನ ಸಡಿಲಗೊಳಿಸಲಾಗಿತ್ತು. ಅಂದ್ರೆ ಅವರು ಬಿ.ಎಡ್ ಮಾಡ್ಕೊಂಡಿಲ್ಲ ಅಂದ್ರೂ ಕೂಡ ಅವರಿಗೆ PG ಆಧಾರದ ಮೇಲೆ ನೇಮಕಾತಿ ಮಾಡಲಾಗಿತ್ತು. ಸೊ ಅವರಿಗೆ ಅವಾಗಲೇ ಅವರಿಗೆ ಬಿ.ಎಡ್ ಅನ್ನು ಮಾಡಿಕೊಳ್ಳೋದಕ್ಕೂ ಕೂಡ ಇಲಾಖೆ ಅಥವಾ ಸರ್ಕಾರ ನಿರ್ದೇಶನ ಕೊಟ್ಟಿದ್ರು ಕೂಡ ಕೆಲವು ಜನ ಬಿ.ಎಡ್ ಅನ್ನ ಪೂರ್ಣಗೊಳಿಸ್ಕೊಂಡಿರ್ಲಿಲ್ಲ. ಸೊ ಇದೀಗ ಅವರಿಗೆ 2 ವರ್ಷದ ಬಿ.ಎಡ್ ವ್ಯಾಸಂಗವನ್ನು ಪೂರ್ಣಗೊಳಿಸ್ಕೊಳ್ಳೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಇನ್ ಕೇಸ್ ಅವರೇನಾದರೂ ಬಿ.ಎಡ್ ಅನ್ನ ಮಾಡ್ಕೊಳ್ಳಿಲ್ಲ 2 ವರ್ಷದಲ್ಲಿ ಅಂದ್ರೆ ಅವರನ್ನ ಸೇವೆಯಿಂದ ವಿಮುಕ್ತಿಗೊಳಿಸ್ತಾ ಇದ್ದಾರೆ. ಅಂದ್ರೆ ಅವರನ್ನ ಸರ್ವಿಸ್ನಿಂದ ತೆಗೆದುಹಾಕುವಂತ ನಿರ್ಧಾರವನ್ನು ಕೂಡ ಸರ್ಕಾರ ತೆಗೆದುಕೊಳ್ಳೋದಕ್ಕೆ ಸಿದ್ಧವಾಗಿದೆ ಅನ್ನುವಂಥ ಮಾಹಿತಿನ ನೋಡ್ತಾ ಇದ್ವಿ. ಸೊ ಆದ್ಮೇಲೆ ಏನಿದು ಅಂತಂದ್ರೆ ನಿಮಗೆ ಈಗಾಗಲೇ ಗೊತ್ತಿದೆ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಅಥವಾ ಅನುದಾನಿತ ಪದವಿ ಪೂರ್ವ ಕಾಲೇಜುಗಳಲ್ಲಿ ನಾವು PU ಉಪನ್ಯಾಸಕರಾಗಬೇಕು ಅಂತಂದ್ರೆ ನಮಗೆ ಬಿ.ಎಡ್ ಕಡ್ಡಾಯವಾಗಿ ಬೇಕು. ನಮ್ಮ ಸ್ನಾತಕೋತ್ತರ ಪದವಿಯ ಜೊತೆಗೆ ಬಿ.ಎಡ್ ಅನ್ನು ಕೂಡ ನಾವು ಪೂರ್ಣಗೊಳಿಸಿರಬೇಕು. ಅಂದ್ರೆ ಮಾತ್ರ ನಾವು PU ಕಾಲೇಜುಗಳಲ್ಲಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸೋದಕ್ಕೆ ಅವಕಾಶ ಸಿಗುತ್ತೆ. ಸೊ ಕೆಲವು ನೇಮಕಾತಿಗಳಲ್ಲಿ ವಿಶೇಷವಾಗಿ ಅನುದಾನಿತ ಪದವಿ ಪೂರ್ವ ಕಾಲೇಜುಗಳ ಉಪನ್ಯಾಸಕರ ನೇಮಕಾತಿಯ 364 ಜನರನ್ನ ಬಿ.ಎಡ್ ಪದವಿ ಇರಲಾರದೆ ನೇಮಕಾತಿ ಮಾಡಿಕೊಂಡಂತಹ ಸರ್ಕಾರ ಇದೀಗ ಕಳೆದ ಹಲವಾರು ಬಾರಿ ಕೂಡ ಅವರಿಗೆ ನಿರ್ದೇಶನವನ್ನ ಕೊಟ್ಟಿತ್ತು, ನೀವು ಬಿ.ಎಡ್ ಅನ್ನು ಪೂರ್ಣಗೊಳಿಸ್ಕೊಳ್ರಿ ಅಂತ ಹೇಳಿ. ಇದೀಗ ಅಂತಿಮವಾಗಿ ಒಂದು ಅವಕಾಶವನ್ನ ಕೊಟ್ಟಿದೆ. ಸೊ ಈ ಒಂದು ಅವಕಾಶದ ಅನ್ವಯ ಅವರೇನಾದ್ರೂ ಬಿ.ಎಡ್ ಅನ್ನ ಮಾಡಿಕೊಂಡ್ರು ಅಂತಂದ್ರೆ ಅವರ ವಿದ್ಯಾರ್ಹತೆ PG plus B.Ed ಆಗುತ್ತೆ. ಅವಾಗ ಅವರು ಸೊ ನಿಯಮಗಳ ಪ್ರಕಾರ PU ಉಪನ್ಯಾಸಕರಾಗೋದಕ್ಕೆ ಅರ್ಹರಿರ್ತಾರೆ. ಅದನ್ನು ಕೂಡ ಈಗ ವೇತನ ಸಹಿತವಾಗಿ 2 ವರ್ಷ ಅವರಿಗೆ ಅವಕಾಶವನ್ನು ಕೊಡ್ತಾ ಇದೆ. 2 ವರ್ಷ ಅವರಿಗೆ ಸ್ಯಾಲರಿನೂ ಕೊಡುತ್ತೆ, ಜೊತೆಗೆ ಬಿ.ಎಡ್ ಮಾಡಿಕೊಳ್ಳೋದಕ್ಕೂ ಕೂಡ ಅವರಿಗೆ ಅವಕಾಶವನ್ನ ಡಿಪಾರ್ಟ್ಮೆಂಟ್ ಈಗ ಸದ್ಯಕ್ಕೆ ಅವರಿಗೆ ಕಲ್ಪಿಸ್ಕೊಡ್ತಾ ಇದೆ. ಸೊ ಹಾಗಾಗಿ ಇನ್ ಮುಂದೆ ಕೂಡ ನೀವ್ಯಾರಾದ್ರೂ PU ಉಪನ್ಯಾಸಕರಾಗಬೇಕು ಅಂತಂದ್ರೆ ಸದ್ಯ ನಾವು ಹೇಳ್ಬಹುದು ಏನಂದ್ರೆ 6ರಿಂದ 12ನೇ ತರಗತಿ ತನಕ 6, 7, 8 ಅಂದ್ರೆ ಈ ಹೈಯರ್ ಸೆಕೆಂಡರಿಗೂ ಕೂಡ ನಮಗೆ ಬಿ.ಎಡ್ ಬೇಕು, ಜೊತೆಗೆ ಹೈಸ್ಕೂಲ್ಗೆ 8, 9, 10ಗೂ ಕೂಡ ಬಿ.ಎಡ್ ಕಂಪಲ್ಸರಿ ಆಗಬೇಕು, ಮತ್ತೆ PUCಗೂ ಕೂಡ ಬಿ.ಎಡ್ ಕಂಪಲ್ಸರಿ ಆಗಬೇಕು. 6ನೇ ತರಗತಿಯಿಂದ 12ನೇ ತರಗತಿ PUC ತನಕ ಕೂಡ ನೀವು ಟೀಚ್ ಮಾಡ್ತೀರಿ ಅಂದ್ರೆ ಕಡ್ಡಾಯವಾಗಿ ಬಿ.ಎಡ್ ಪದವಿಯನ್ನು ಹೊಂದಿರಬೇಕು. ಸೊ ಆ ಒಂದು ಮಾಹಿತಿಯನ್ನ ಇವತ್ತಿನ ಪತ್ರಿಕೆನಲ್ಲಿ ನಾನು ಗಮನಿಸಿದೆ. ಹಾಗಾಗಿ ಉಪನ್ಯಾಸಕರಾಗಬೇಕು ಅಂದ್ರೆ PU ಕಾಲೇಜ್ದು, ಅಥವಾ ಹೈಸ್ಕೂಲ್ ಟೀಚರ್ ಆಗಬೇಕು ಅಂದ್ರೆ, ಅಥವಾ ನೀವೇನಾದರೂ GPSTR ಆಗಿ ನೇಮಕ ಆಗಬೇಕು ಅಂದ್ರೆ, ಗ್ರಾಜುಯೇಟ್ ಪ್ರೈಮರಿ ಸ್ಕೂಲ್ ಟೀಚರ್ ಆಗಬೇಕು ಅಂದ್ರೆ, 6 to 8 teacher ಆಗಬೇಕು ಅಂದ್ರೂ ಕೂಡ ಈಗ ಬಿ.ಎಡ್ ಅನ್ನ ಮ್ಯಾಂಡೇಟರಿ ಮಾಡಿರುವಂತದ್ದು. ಸೊ ಹಾಗಾಗಿ ಬಿ.ಎಡ್ ಅನ್ನ ಕಡ್ಡಾಯ ಮಾಡ್ತಾ ಇದ್ದಾರೆ PU ವರೆಗೂ ಕೂಡ. ಸೊ ನೀವೇನಾದ್ರೂ PU college ನೇಮಕಾತಿಗೆ ಸಂಬಂಧಪಟ್ಟಂತೆ ತಯಾರಿ ನಡೆಸ್ತಾ ಇದ್ದೀರಿ ಅಂದ್ರೆ ಈ ಮಾಹಿತಿ ಕೂಡ ನಿಮಗೆ ಉಪಯುಕ್ತಕಾರಿ ಆಗಬಲ್ಲದು ಅಂತ ಹೇಳ್ತಾ, ಸೊ ಯಾರೆಲ್ಲ ಈ ಹಿಂದೆ 364 ಜನರು ಬಿ.ಎಡ್ ಅನ್ನ ಮಾಡಲಾರದೆ ಕೇವಲ PG ಆಧಾರದ ಮೇಲೆ ನೇಮಕಾತಿ ಆಗಿದ್ರು, ಅವರಿಗೆ ಬಿ.ಎಡ್ ಅನ್ನ ಮಾಡಿಕೊಳ್ಳೋದಕ್ಕೆ 2 ವರ್ಷಗಳ ಕಾಲಾವಧಿಯನ್ನ ಸರ್ಕಾರ ವೇತನ ಸಹಿತವಾಗಿ ಮಂಜೂರು ಮಾಡಿದೆ ಅನ್ನೋದನ್ನ ತಿಳಿಸ್ತಾ, ವಿಡಿಯೋ ಉಪಯುಕ್ತಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thank you so much. Have a good time.